ಚಿತ್ರದುರ್ಗ ಜಿಲ್ಲೆ ಅಬಕಾರಿ ಉಪ ಆಯುಕ್ತರ ಮಾರ್ಗದರ್ಶನದಲ್ಲಿ ಅಬಕಾರಿ ನಿರೀಕ್ಷಕರಾದ ಸಿ ನಾಗರಾಜ್ ನೇತೃತ್ವದಲ್ಲಿ ಮದ್ಯ ಮಾರಾಟ ಮಾಡುತ್ತಿದ್ದ ವಾಹನವನ್ನ ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿದ್ದಾರೆ. ಹೌದು, ಭಾನುವಾರ ಸುಮಾರು ಮೂರು ಗಂಟೆ ಸಮಯದಲ್ಲಿ ಚಳ್ಳಕೆರೆ ನಗರದಿಂದ ವೀರದಿಮ್ಮನಹಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಹೊಂಡಾ ಕಂಪನಿಗೆ ಸೇರಿದ ಹೀರೋ ಹೊಂಡಾ ಸಿಡಿ ಹಂಡ್ರೆಡ್ ದ್ವಿಚಕ್ರ ವಾಹನದಲ್ಲಿ ಅಕ್ರಮವಾಗಿ ವಾಹನ ಸೇರಿ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಮೌಲ್ಯದ ಮದ್ಯ ಸಾಗಾಟ ಮಾಡುತ್ತಿದ್ದಾಗ ದ್ವಿಚಕ್ರ ವಾಹನವನ್ನ ತಡೆದ ಅಬಕಾರಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ವಾಹನದಲ್ಲಿ ಐವರ್ಸ್, ಚಿಯರ್ಸ್ ವಿಸ್ಕಿ ನೈಂಟಿ ಮಿಲಿಯ ಅರವತ್ತು ಟೆಟ್ರಾ ಪ್ಯಾಕ್ಗಳು, ಒಟ್ಟು ಐದು ಐದು ಪಾಯಿಂಟ್ ನಾಲ್ಕು ನೂರು ಲೀಟರ್ ಮದ್ಯವನ್ನ ಚಿಕ್ಕಿ ಉಳ್ಳಾರ್ತಿ ಬೋರಯ್ಯ ಎನ್ನುವ ವ್ಯಕ್ತಿ ಅಕ್ರಮವಾಗಿ ಮದ್ಯ ಮಾರಾಟ ಸಾಗಿಸುತ್ತಿದ್ದು ಬೆಳಕಿಗೆ ಬಂದಿದೆ. ಅಬಕಾರಿ ಅಧಿಕಾರಿಗಳು ಮದ್ಯವನ್ನ ವಶಕ್ಕೆ ಪಡೆದು ಆರೋಪಿತನಿಗೆ ನೋಟಿಸ್ ನೀಡಿ ಕಚೇರಿಗೆ ಹಾಜರಾಗುವ ಸೂಚನೆಯೊಂದಿಗೆ ಬಿಡುಗಡೆಗೊಳಿಸಿದ್ದಾರೆ. ಕಾರ್ಯಾಚರಣೆ ವೇಳೆ ಅಬಕಾರಿ ನಿರೀಕ್ಷಕ ಸಿ ನಾಗರಾಜ್, ಅಬಕಾರಿ ನಿರೀಕ್ಷಕ ಟಿ ರಂಗಸ್ವಾಮಿ, ಡಿಟಿ ತಿಪ್ಪಯ್ಯ, ಉಪನಿರೀಕ್ಷಕರು ಡಿಟಿ ತಿಪ್ಪಯ್ಯ, ಅಬಕಾರಿ ಪೇದೆಗಳಾದ ದರ್ಶನ್ ಕುಮಾರ್ ಉಪಸ್ಥಿತರಿದ್ದರು. Mounesh Achar, N K S T V four, bureau report, Chitradurga.